ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಒಂದು ಕಾಡು, ಆ ಕಾಡಲ್ಲಿ ಒಂದು ಮರದ ಪೊಟರೆ ಇರುತ್ತೆ. ಆ ಮರದ ಪೊಟರೆನಲ್ಲಿ ಒಂದು ಗೂಡಿರುತ್ತೆ. ಆ ಗೂಡನ್ನು ಕಂಡ್ರೆ ಎರಡು ಪಕ್ಷಿಗಳಿಗೆ ಬಹಳನೇ ಆಕರ್ಷಣೆ. ಒಂದು ಕಾಗೆ, ಮತ್ತೊಂದು ಕೋಗಿಲೆ. ಕಾಗೆ ಮತ್ತು ಕೋಗಿಲೆ ಕತೆ ನಮಗೆ ಗೊತ್ತೇ ಇದೆ. ಎರಡನ್ನ ಕಂಡ್ರೆ ಎರಡಕ್ಕೂ ಆಗಲ್ಲ, ಯಾವಾಗಲೂ ಕಚ್ಚಾಡ್ತಾ ಇರ್ತವೆ. ಆದರೆ ಯಾಕೆ ಅಂದರೆ ಒಂದು ಮೊಟ್ಟೆಯ ಕಾರಣಕ್ಕೆ. ಅಂದರೆ ಕೋಗಿಲೆನ ಸೋಮಾರಿ ಅಂತ ಕರೀತಾರೆ. ಯಾಕೆ ಅಂದರೆ ಸೋಮಾರಿ ಕೋಗಿಲೆ ತನ್ನ ಮೊಟ್ಟೆಗಳನ್ನ ಪಾಪ ಕಾಗೆ ಗುಡಿಸಲಲ್ಲಿಟ್ಟು ಕಾಗೆ ಗೂಡಲ್ಲಿ ಅದನ್ನು ಮರಿ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಇದು ಸಹಜವಾಗಿರೋದು ಮತ್ತು ರೂಢಿಗತವಾಗಿ ನಡ್ಕೊಂಡ್ಬಂದಿರೋದು, ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಸಹಜವಾಗಿ ಕೋಗಿಲೆ ಮರಿಯಾದ ಮೇಲೆ ಅದನ್ನು ಕುಕ್ಕಿ ಹೊರಗಡೆ ಕೆಸೆಯುವಂತಹ ಕಾಗೆ ಇಲ್ಲಿ ಮಾತ್ರ ಬದಲಾವಣೆಯನ್ನು ತೋರಿಸುತ್ತೆ. ಯಾಕೆ ಅನ್ನೋದೇ ವಿಶೇಷ. ಅವತ್ತೊಂದು ದಿನ ಏನಾಗುತ್ತೆ, ಕಾಗೆ ತನ್ನ ಊಟವನ್ನು ಅರಸಿ ಎಲ್ಲೋ ಹೊರಗಡೆ ಹೋಗಿರುತ್ತೆ. ಕಾಗೆ ಗುಣ ಗೊತ್ತಲ್ವಾ, ಒಂದು ಅಗಳು ಕಂಡ್ರೂ ಕೂಡ ತನ್ನ ಇಡೀ ಬಂಧು ಬಳಗವನ್ನು ಕರೆಯುತ್ತೆ. ಅಷ್ಟು ಪ್ರೀತಿ ಮತ್ತು ಅಷ್ಟು ಕಾಳಜಿ ಪ್ರತಿಯೊಬ್ಬರ ಮೇಲೂ ವಹಿಸೋದು ಕಾಗೆ. ಆದರೆ ಕಾಗೆನ ನಾವು ನೋಡೋ ರೀತಿ ಬೇರೆ ಅನ್ನೋದು ನಮ್ಮ ಒಂದು ಅವಿವೇಕತನನೂ ಇರ್ಬೋದು, ಅಪಶಕುನ ಅನ್ನೋದು ನಮ್ಮ ಒಂದು ಮೌಢ್ಯತೆಯೂ ಇರಬಹುದು. ಅದು ಬಿಡಿ, ಅದು ವಿಚಾರ ಹಂಗಿರಲಿ. ಕಾಗೆ ಯಾವಾಗ ಮತ್ತೆ ವಾಪಸ್ ಬರುತ್ತೆ, ತಾನು ಇಟ್ಟೋಗಿದ್ದು ಮೂರು ಮೊಟ್ಟೆಗಳನ್ನ ಇದೇ ನಾಲ್ಕಾಗೋಗ್ಬಿಟ್ಟಿದೆಯಲ್ಲ ಅನಿಸುತ್ತೆ ಕಾಗೆಗೆ. ಆದ್ರೂ ಇರಲಿ, ನನ್ನದೇ ಇರ್ಬೋದು, ನಾನೆಲ್ಲೋ ಮರ್ತಿರ್ಬೋದು ಅಂತ ಅಂದ್ಬಿಟ್ಟು ಅದಕ್ಕೆ ಕಾವನ್ನು ಕೊಡುತ್ತೆ. ಕಾವನ್ನು ಕೊಡುತ್ತೆ, ಮರಿಯಾಗ್ಬಿಡುತ್ತೆ ಅದು. ಮರಿಯಾಗಿ ಒಂದು ಸ್ವಲ್ಪ ದಿನ ಗೊತ್ತಾಗೋದಿಲ್ಲ, ಆಮೇಲೆ ಗೊತ್ತಾಗುತ್ತೆ ಅದು ಕೋಗಿಲೆ ಮರಿ ಅಂತ. ಕೋಪ ಬಂದ್ಬಿಡುತ್ತೆ. ಅದನ್ನು ಯಥಾ ಪ್ರಕಾರ ಚುಚ್ಚಿ ಚುಚ್ಚಿ ಹೊರಗಡೆ ಕೆಸ್ಬಿಡುತ್ತೆ. ಆದರೆ ಅದನ್ನು ಕೊಲ್ಲೋದಿಲ್ಲ, ಯಾಕಂದರೆ ಕಾಗೆದು ಕೂಡ ತಾಯಿ ಮನಸ್ಸು, ಆದ್ದರಿಂದ ಕೊಲ್ಲೋದಿಲ್ಲ. ಇದು ಕೋಗಿಲೆಗೂ ಗೊತ್ತಾಗುತ್ತೆ. ಆದರೆ ಅದು ನೇರವಾಗಿ ಎದುರಿಗೆ ಬರೋದಕ್ಕೆ ಭಯ, ಎಲ್ಲಿ ತನ್ನನ್ನು ಕುಕ್ಬಿಡುತ್ತೋ ಕೊಕ್ಕಿನಿಂದ ಅಂತ. ಸರಿ, ಕೋಗಿಲೆ ತನ್ನ ಮರಿನ ಎತ್ಕೊಂಡು ಹೋಗುತ್ತೆ. ಮತ್ತೊಂದು ಸಲ ಏನಾಗುತ್ತೆ, ಕೋಗಿಲೆಗೆ ಮತ್ತೆ ಮೊಟ್ಟೆ ಇಡುವಂತಹ ಮನಸ್ಸಾಗುತ್ತೆ. ಆ ಸಮಯದಲ್ಲಿ ಕಾಗೆ ತನ್ನ ಗೂಡಲ್ಲೇ ಇರುತ್ತೆ. ಹೆಂಗಪ್ಪ ಕಾಗೆನ ಹೊರಗಡೆ ತರೋದು? ಆವಾಗ ಕೋಗಿಲೆ ಕಾಗೆಗೆ ಹೇಳುತ್ತೆ, ನೋಡು ನೋಡು ಕಾಗೆ ಅಣ್ಣ, ನೀನು ಹೊರಗಡೆ ಬರ್ತೀಯಾ, ನಾನು ಮೊಟ್ಟೆ ಇಡಬೇಕು ಅಂತ. ಕೋಪ ಬಂದ್ಬಿಡುತ್ತೆ ಕಾಗೆಗೆ. ಹೇಯ್, ಏನು ಮಾತಾಡ್ತಾ ಇದೀಯಾ, ನನ್ನ ಗೂಡಿಗೆ ಬಂದು ನನ್ನನ್ನೇ ಹೊರಗಡೆ ಹೋಗುವಂತೀಯಾ, ನಿನ್ನ ಮೊಟ್ಟೆನ ನಾನು ಯಾಕೆ ಇಟ್ಕೋಬೇಕು, ಹಾಗೆ ಹೀಗೆ ಅಂತ ಇದು ಮಾಡಿಬಿಡುತ್ತೆ. ಈ ಗಂಡು ಕೋಗಿಲೆ ಏನು ಮಾಡುತ್ತೆ, ಆವಾಗ ಅಣಕಿಸ್ಬಿಡುತ್ತೆ. ಅಣಕಿಸ್ಬಿಟ್ಟಾಗ ಭಾಳನೇ ಕೋಪ ಬಂದ್ಬಿಡುತ್ತೆ. ಕಾಗೆ ಅದನ್ನು ಅಟ್ಟಿಸ್ಕೊಂಡು ಹೋಗ್ಬಿಡುತ್ತೆ. ಹೋಗು, ನೀನು ಮೊಟ್ಟೆನ ಎತ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಯಾವಾಗ ಗಂಡು ಕೋಗಿಲೆನ ಅಟ್ಟಿಸ್ಕೊಂಡು ಹೋಗುತ್ತೋ ಆ ಮೊಟ್ಟೆಯ ಮಧ್ಯ ತನ್ನ ಮೊಟ್ಟೆಯನ್ನು ಇಟ್ಬಿಟ್ಟು ಬಂದ್ಬಿಡುತ್ತೆ ಕೋಗಿಲೆ. ಅಂದರೆ ತನ್ನ ಅದು ಸೋಮಾರಿನೇ ಇರಬಹುದು, ಆದರೆ ತನ್ನ ಮರಿ ನಿರ್ಲಕ್ಷ್ಯಕ್ಕೆ ಒಳಗಾಗಬಾರ್ದು ಅಂತ ಆ ಕಾಗೆ ಮೊಟ್ಟೆಗಳ ನಡುವೆ ಕೋಗಿಲೆ ಮೊಟ್ಟೆನಿಟ್ಟು ಬಂದ್ಬಿಡುತ್ತೆ. ಮತ್ತೆ ಕಾಗೆ ಬಂದಾಗ ಕಾಗೆಗೆ ಅನುಮಾನ ಬರುತ್ತೆ, ನಿಜಕ್ಕೂ ಇಷ್ಟು ಮೊಟ್ಟೆ ಇದ್ವಾ ಅಂತ. ಆದರೆ ಅದು ಗಣಿತದಲ್ಲಿ ವೀಕು, ಸರಿಯಾಗಿ ಅದಕ್ಕೆ ಎಣಿಕೆ ಬರಲ್ಲ, ನಂದೇ ಇರ್ಬೋದು ಅಂತ ಸುಮ್ಮನಾಗುತ್ತೆ. ಆ ಸಲಿನೂ ಮೊಟ್ಟೆ ಆಗುತ್ತೆ, ಮೊಟ್ಟೆ ಮರಿ ಆಗುತ್ತೆ. ಏನು ಅಂದರೆ ಆ ಮೊಟ್ಟೆ ಮರಿ ಆದಮೇಲೆ ಒಂದೆರಡು ದಿನದವರೆಗೂ ಕಾಯ್ತಾ ಇದ್ದಂತಹ ಕಾಗೆ ಅವತ್ತು ಯಾವುದೋ ಅನಿವಾರ್ಯ ಸಂದರ್ಭದಲ್ಲಿ ಹೊರಗಡೆ ಹೋಗಿರುತ್ತೆ. ಆವಾಗ ಇನ್ನೆಲ್ಲಿ ಇದು ತನ್ನ ಮರಿ ಅಲ್ಲ ಅಂತ ಗೊತ್ತಾಗ್ಬಿಟ್ರೆ ಕುಕ್ಕಿ ಕೆಳಗಡೆಗೆ ಹಾಕ್ಬಿಡುತ್ತೋ ಅಂತ ಕೋಗಿಲೆ ಬಂದು ಗಬಕ್ಕನ ಎತ್ಕೊಂಡು ಹೋಗ್ಬಿಟ್ಟಿರುತ್ತೆ. ಸರಿ, ಆವಾಗ್ಲೂ ತಪ್ಪಿಸ್ಕೊಂಡ್ಬಿಡ್ತು. ಇನ್ನು ಮೂರನೇ ಸಲ ಮೂರನೇ ಸಲ ಏನಾಗ್ಬಿಡುತ್ತೆ, ಕಾಗೆಗೆ ಅನುಮಾನ ಬಂದ್ಬಿಡುತ್ತೆ, ಇಲ್ಲ ಎರಡು ಸರಿಯಿಂದಲೂ ಏನೋ ಆಗ್ತಾ ಇದೆ, ನಾನು ಇಲ್ದಾಗ ಮೊಟ್ಟೆ ತಂದಿಡ್ತಾ ಇದ್ದಾರೆ, ಅದು ಮರಿ ಮಾಡಿ ಮತ್ತೆ ಅದು ವಾಪಸ್ ತಗೊಂಡೋಗ್ತಾ ಇದ್ದಾರೆ, ಈ ಸರಿ ಇವನ್ನ ಬಿಡಬಾರ್ದು ಅಂತ ಕಾಗೆ ಯೋಚನೆ ಮಾಡುತ್ತೆ. ಆಮೇಲೆ ಇನ್ನೊಂದನ್ನು ಯೋಚನೆ ಮಾಡುತ್ತೆ, ಯಾಕೆ ಕೋಗಿಲೆ ಹಾಡುತ್ತೆ, ತುಂಬ ಚೆನ್ನಾಗಿ ಹಾಡುತ್ತೆ, ಕೋಗಿಲೆ ಕಂಠ ಅಂತ ಎಲ್ಲರೂ ಹೊಗಳುತ್ತಾರೆ, ನನ್ನ ತೆಗಳುತ್ತಾರೆ, ನಿನ್ನ ಕಂಠ ಕರ್ಕಶವಾಗಿ ಮಾತಾಡ್ತೀಯ ಅಂತ. ಇಂಥ ಕೋಗಿಲೆ ಯಾಕೆ ತನ್ನ ಮರಿಗಳನ್ನ ತಾನೇ ನೋಡ್ಕೊಳ್ಳಲ್ಲ, ನನ್ನ ಗೂಡಿ ಬಿಡುತ್ತೆ? ಆವಾಗ ಅದಕ್ಕೊಂದು ಅನಿಸುತ್ತೆ, ಬಹುಶಃ ನಾನು ಎಷ್ಟು ಬಿಸಿ ಇರ್ತೀನೋ, ಅಂದರೆ ನನ್ನ ದೇಹದ ಉಷ್ಣತೆ ಎಷ್ಟು ಬಿಸಿ ಇರುತ್ತೋ ಅದ್ರ ದೇಹದ ಉಷ್ಣತೆ ಅಷ್ಟು ಬಿಸಿ ಇರೋದಿಲ್ಲ ಅನಿಸುತ್ತೆ, ಅದಕ್ಕೆ ಅದಕ್ಕೆ ಕಾವು ಕೊಡೋದಕ್ಕಾಗೋದಿಲ್ಲ. ಮತ್ತು ನಂತರ ರೆಕ್ಕೆಗಳು ಅದಕ್ಕೆ ದೊಡ್ಡದಾಗಿಲ್ಲ, ಸಣ್ಣದಾಗಿದೆ, ಮಳೆಗಿಳೆ ಬಂದರೆ ಅದನ್ನು ಹೆಂಗೆ ರಕ್ಷಣೆ ಮಾಡುತ್ತೆ, ಆಗೋದಿಲ್ಲ. ಬಹುಶಃ ಇದಕ್ಕೆ ಅದು ಮೊಟ್ಟೆಗಳನ್ನ ಇಟ್ಟೋಗ್ತಾ ಇರಬಹುದು ಯೋಚನೆ ಮಾಡುತ್ತೆ. ವೈಜ್ಞಾನಿಕವಾಗಿ ಅದು ಸತ್ಯ ಕೂಡ. ಸರಿ, ಕಾಗೆ ಯಾವಾಗ ಹಂಗೆ ಯೋಚನೆ ಮಾಡಿ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡಿರುತ್ತೆ. ಅವತ್ತು ಕೂಡ ಕೋಗಿಲೆ ಬರುತ್ತೆ. ಕೋಗಿಲೆ ಗಂಡು ಕೋಗಿಲೆನೂ ಜೊತೆ ಕರ್ಕೊಬಂದಿರುತ್ತೆ. ಯಾಕಂದರೆ ಕಾಗೆಗೆ ಅಣಗಿಸ್ಬಿಟ್ಟು ಅದನ್ನ ಕರ್ಕೊಂಡೋಗ್ಬೇಕಲ್ಲ, ಇಲ್ದಿದ್ರೆ ಕಾಗೆ ಎಲ್ಲಿ ಬಿಡುತ್ತೆ ಮೊಟ್ಟೆ ಇಡೋದಕ್ಕೆ? ಕಾಗೆ ಅಲ್ಲಿಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ. ಏ ಹೆಂಗೂ ಇಲ್ಲ ಕಾಗೆ, ಇಟ್ಬಿಡು ಒಳಗಡೆ ಅನ್ನುತ್ತೆ ಗಂಡು ಕೋಗಿಲೆ. ಸರಿ, ಇಟ್ಬಿಟ್ಟು ಅದನ್ನು ಮುಚ್ಚುತ್ತೆ. ಮುಚ್ಚಿಬಿಟ್ಟು ಇನ್ನೇನು ಹೊರಗಡೆ ಬರಬೇಕು, ಆಗ ಕಾಗೆ ಹಾರ್ಬಿಟ್ಟು ಎರಡರ ಮೇಲೂ ಆಕ್ರಮಣ ಮಾಡಿಬಿಡೋಣ ಅಂತ ಕೋಪದಲ್ಲಿ ಕುದಿತಾ ಇರುತ್ತೆ. ಇನ್ನೇನು ಹಿಂಗೆ ಹಾರೋದಕ್ಕೆ ಮೇಲೆ ಎದ್ದೇಳುತ್ತೆ, ಅಷ್ಟರಲ್ಲಿ ಕೋಗಿಲೆ ಹೊರಗಡೆ ಬರೋದನ್ನು ನೋಡುತ್ತೆ. ಕೋಗಿಲೆ ಒಂದು ಕಾಲನ್ನು ಮುರ್ಕೊಂಬಿಟ್ಟಿರುತ್ತೆ. ಅರೆ, ಕೋಗಿಲೆ ಯಾವತ್ತೂ ಕಾಲನ್ನ ಮುರ್ಕೊಳ್ಳಲ್ವಲ್ಲ, ಇದು ಯಾಕೆ ಮುರ್ಕೊಳ್ತು ಅಂದಾಗ ಗಂಡು ಕೋಗಿಲೆ ಹೇಳೋದನ್ನ ಕೇಳಿಸ್ಕೊಳ್ಳುತ್ತೆ. ನಾನು ಹೇಳಿದೆ ಆತರ ಆತರವಾಗಿ ಆರು ಬರಬೇಡ, ಅಲ್ಲಿ ಕಾಗೆ ಇದ್ದರೂ ನಾನು ಹೊರಗಡೆ ಕರ್ಕೊಂಡು ಹೋಗ್ತೀನಿ, ನೀನು ಆರಾಮಾಗಿ ಮೊಟ್ಟೆ ಹಿಡೀವಿ ಅಂತ. ನೀನು ನನ್ನ ಮಾತೇ ಕೇಳೋದಿಲ್ಲ ನೋಡು, ಅಷ್ಟು ಆತರ ಆತರವಾಗಿ ಬಂದೆ, ಅಲ್ಲೆಲ್ಲೋ ಬಿದ್ದೆ, ಕಾಲು ಈಗ ಊನ ಮಾಡ್ಕೊಂಡಿದ್ಯಾ, ಇದನ್ನು ಯಾರು ನೋಡ್ತಾರೆ? ಕಾಗೆನ ಕಾಗೆನೇನಾದರೂ ಮಾಡಿ ನಾವು ದಾರಿ ತಪ್ಪಿಸಬಹುದು, ಆದರೆ ಈಗ ಇದನ್ನು ಯಾರು ಸರಿ ಮಾಡೋದು? ನೊಂದ್ಕೊಳ್ತಾ ಇತ್ತು. ಗಂಡು ಕೋಗಿಲೆ ಹಂಗಂತ ಇದ್ದಾಗೆ ಹೆಣ್ಣು ಕೋಗಿಲೆ ಕಣ್ಣೀರು ಹಾಕ್ತಾ ಇತ್ತು. ಅದನ್ನು ನೋಡಿ ಇಲ್ಲಿ ಕಾಗೆ ಮನಸ್ಸು ವಿಲವಿಲ ಅಂದ್ಬಿಡ್ತು. ಛೇ, ನನಗೋಸ್ಕರ ಇಷ್ಟೊಂದು ಪ್ರಯಾಸ ಪಡ್ತಾ ಇದ್ದಾರ, ಆ ಕಾಲನ್ನು ಮುರ್ಕೊಂಡು ಮೊಟ್ಟೆನ ತಂದು ಇಲ್ಲಿಡುತ್ತೆ ಅಂದರೆ ಅದು ನನಗಿಂತಲೂ ಹೆಚ್ಚಿನ ತಾಯಿ ಪ್ರೀತಿಯನ್ನು ಹೊಂದಿದೆ ಅಲ್ವಾ? ಅದಕ್ಕೆ ಶಕ್ತಿ ಇಲ್ಲದೆ ಇರೋದಕ್ಕೆ, ಆ ದೇವರು ಅಂತ ಶಕ್ತಿ ಕೊಡದೇ ಇರೋದಕ್ಕೆ ನಾನು ಯಾವಾಗಲೂ ಅದರ ಮರಿಗಳನ್ನ ಕುಕ್ಕಿ ಹೊರಗಡೆ ಎಸೆಯೋದ್ರಲ್ಲಿ ಅರ್ಥ ಇದೆಯಾ? ಕೋಗಿಲೆಗೂ ನಂತರ ಶಕ್ತಿ ಇದ್ದರೆ ಖಂಡಿತವಾಗಿಯೂ ಅದು ಗೂಡನ್ನು ಕಟ್ಟಿ ಅದನ್ನೇ ಇಟ್ಕೊಳ್ತಾ ಇತ್ತಲ್ವಾ? ಇಲ್ಲ, ಇನ್ಮೇಲೆ ಈ ರೀತಿ ಮಾಡಬಾರ್ದು. ಅವಕ್ಕೆ ನಾನು ಎಷ್ಟು ಪ್ರೀತಿ ಕೊಡ್ತೀನೋ ಅಷ್ಟು ಪ್ರೀತಿಯನ್ನು ಕೊಡಬೇಕು ಅಂತ ಹೇಳಿ ಅವತ್ತಿನಿಂದ ಮೊಟ್ಟೆಯನ್ನು ದಿನ ಪ್ರತಿದಿನ ಶಾಖ ಕೊಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಒಂದೆರಡು ದಿನ ಆದಮೇಲೆ ಅದು ಮರಿಯಾಗತ್ತೆ. ಮರಿಯಾಗೋದು ಕೋಗಿಲೆಗೂ ಗೊತ್ತಾಗುತ್ತೆ. ಆದರೆ ಇಲ್ಲಿ ಕಾಗೆ ಇನ್ನೊಂದು ತಂತ್ರ ಮಾಡಿರುತ್ತೆ. ಈಗ ನಾನು ಹೊರಗಡೆ ಹೋದ್ಮೇಲೆ ಕೋಗಿಲೆ ಬಂದು ಎತ್ಕೊಂಡು ಹೋಗ್ಬಿಡುತ್ತೆ. ಆದರೆ ಕೋಗಿಲೆ ಬಂದು ಎತ್ಕೊಂಡು ಹೋದ್ರೂ ಕುಂಟು ಕೋಗಿಲೆ ಏನು ಮಾಡೋದಕ್ಕೆ ಸಾಧ್ಯ ಪಾಪ? ಆ ಗಂಡು ಕೋಗಿಲೆ ಹುಡುಕೋ ಬಂದರೆ ಊಟ, ಇಲ್ದಿದ್ರೆ ಇಲ್ಲ. ಆದ್ದರಿಂದ ನಾನೊಂದು ಕೆಲಸ ಮಾಡ್ತೀನಿ, ನಂತರದ್ದೇ ಒಂದನ್ನು ಇಲ್ಲಿ ಇರೋ ಥರ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಕಾ ಕಾ ಅಂತ ಕರೆಯುತ್ತೆ. ಇನ್ನೊಂದು ಕಾಗೆ ಅಲ್ಲಿ ಬರುತ್ತೆ. ನಾನು ಬರೋವರೆಗೂ ಇಲ್ಲೇ ಇರು, ಎಲ್ಲೂ ಹೋಗಬೇಡ, ಕೋಗಿಲೆ ಬಂದರೆ ಹತ್ರಕ್ಕೂ ಸೇರಿಸ್ಬೇಡ ಅಂತ ಹೇಳಿ ದೂರಕ್ಕೆ ಹಾರಿ ಹೋಗಿ ಊಟವನ್ನು, ಗುಟ್ಕು ಊಟವನ್ನು ತಗೊಂಬರುತ್ತೆ. ತಗೊಬಂದು ಎಲ್ಲ ಮರಿಗಳಿಗೂ ಊಟ ಕೊಡುತ್ತೆ. ಹಾಗೆಯೇ ಕೋಗಿಲೆ ಮರಿಗೂ ಕೊಡುತ್ತೆ. ಸ್ವಲ್ಪ ದಿನ ಅಂದರೆ ಕೋಗಿಲೆ ಬಲಿಯೋವರೆಗೂ ಕೂಡ ಅದನ್ನು ತನ್ನಲ್ಲೇ ಉಳಿಸ್ಕೊಳ್ಳುತ್ತೆ. ಇನ್ನೊಂದು ಕಾಗೆ ಇರುತ್ತಲ್ಲ, ಅದು ಹೇಳುತ್ತೆ, ನಿನಗೇನು ತಲೆ ಕೆಟ್ಟಿದೀಯಾ? ಅಲ್ಲ, ಆ ಕೋಗಿಲೆ ಬಂದು ಮರಿ ಇಟ್ಟಿತ್ತು, ಆ ಕೋಗಿಲೆ ಬಂದು ಮೊಟ್ಟೆ ಇಟ್ಟೋಗಿದೆ, ಆ ಮೊಟ್ಟೆನ ಒಡೆದ್ಬಿಟ್ಟು ಅದು ಮರಿ ಅಂತ ಗೊತ್ತಾಗ್ತಿದ್ದಂಗೆ ಕುಕ್ಬಿಟ್ಟು ಹೊರಗಡೆ ಹಾಕ್ಲಾರ್ದ ನೀನು ಅದನ್ನ ಜೊತೆಗೆ ಇಟ್ಕೊಂಡಿದ್ದೀಯಾ ಅಂತ. ಆವಾಗ ಈ ಕಾಗೆ ಹೇಳುತ್ತೆ, ನೋಡು, ನಾನು ಒಬ್ಬ ತಾಯಿ, ನನ್ನ ಮಗುನ ಬೇರೆ ಯಾರಾದರೂ ಹಿಂಗೆ ಕುಕ್ಕಿ ಹೊರಗಡೆ ಎಸೆದ್ರೆ ನನಗೂ ನೋವಾಗುತ್ತೆ ಅಲ್ವಾ? ನಾನು ನಿನ್ನ ರೀತಿಯೇ ಯೋಚನೆ ಮಾಡ್ತಾ ಇದ್ದೆ. ಆದರೆ ಇತ್ತೀಚೆಗೆ ಅಂದರೆ ಕುಂಟು ಕೋಗಿಲೆನ ನಾನು ನೋಡಿದೆ, ಅದ್ರ ಕಾಲು ಊನ ಆಗಿದ್ರೂ ಕೂಡ ತನ್ನ ಮಗುವನ್ನು ರಕ್ಷಿಸ್ಕೊಳ್ಬೇಕು ಅಂತ ಅದೆಷ್ಟು ಪ್ರಯತ್ನ ಪಡ್ತಾ ಇತ್ತು ಗೊತ್ತಾ? ಆ ಗಂಡು ಕೋಗಿಲೆ ಅದೆಷ್ಟು ಪ್ರಲಾಪಿಸ್ತಿತ್ತು ಗೊತ್ತಾ? ಆ ನೋವನ್ನ ನೋಡಿ ನನಗೆ ನಾನೇ ಬದಲಾದೆ. ಏನು, ನಾವು ತಿನ್ನೋದ್ರಲ್ಲಿ ಸ್ವಲ್ಪ ಕೊಡೋಣ, ಅದು ಬಲ್ತ ಮೇಲೆ ಅದನ್ನು ಹಾರ ಹೋಗೋದಕ್ಕೆ ಬಿಟ್ಬಿಡೋಣ, ಅಲ್ಲಿವರೆಗೂ ನಾವು ಕಾಯೋಣ. ಆದರೆ ಇದು ಕೋಗಿಲೆಗಳಿಗೆ ಗೊತ್ತಾಗಬಾರ್ದು. ಕೋಗಿಲೆಗಳಿಗೆ ಗೊತ್ತಾದರೆ ನಾವು ತುಂಬ ವೀಕ್ ಆಗಿದ್ದೀವಿ ಅಂದ್ಕೊಂಬಿಟ್ಟು ಮತ್ತೆ ಮತ್ತೆ ಇದೇ ಕೆಲಸವನ್ನು ಮಾಡ್ತವೆ. ಆದರೆ ಇದನ್ನು ನಾನು ಯಾರಿಗೂ ಹೇಳ್ಕೊಳ್ಳಲ್ಲ, ನೀನು ಕೂಡ ಯಾರಿಗೂ ಹೇಳಬೇಡ ಅಂತ ಹೇಳಿ ಕಾಗೆ ಹಾರಿ ಹೋಗುತ್ತೆ. ಸ್ನೇಹಿತರೆ, ಕೋಗಿಲೆ ಕಾಗೆ ಮತ್ತೆ ಬರುತ್ತಾ ಇಲ್ಲ ಕಾಗೆ ಹಾರಿ ಹೋಗುತ್ತಾ ಅನ್ನೋದನ್ನೇ ಆ ಗೂಡಿನ ಹತ್ತಿರನೇ ಇದ್ದು ನೋಡ್ತಾನೇ ಇರುತ್ತೆ. ಆದರೆ ಕಾಗೆ ಹಾರಿ ಹೋಗೋದೇ ಇಲ್ಲ. ಇದನ್ನು ನೋಡಿ ಅದು ಯಾವಾಗ ಹಾರಿ ಹೋಗ್ಬೋದು ಅನ್ನೋ ಕಾತರದಿಂದ ಕಾಯ್ತಾ ಇರುತ್ತೆ. ಅದಕ್ಕೂ ತನ್ನ ಮರಿಯನ್ನು ನೋಡುವಂತಹ ತವಕ ಇರುತ್ತೆ. ಸ್ವಲ್ಪ ದಿನ ಆದಮೇಲೆ ಕಾಗೆ ಆಹಾರವನ್ನೆಲ್ಲ ಅದಕ್ಕೆ ಕೊಟ್ಟು ಕೋಗಿಲೆಯನ್ನು ಹಾರೋದಕ್ಕೆ ಬಿಡುತ್ತೆ. ಆ ಮರಿ ಹಾರ್ಕೊ ಬರ್ತಾ ಇದ್ದದನ್ನು ನೋಡಿ ಕೋಗಿಲೆಗೆ ಭಾಳನೇ ಖುಷಿಯಾಗೋಗ್ಬಿಡುತ್ತೆ. ಏನು, ಕಾಗೆಗೆ ಇದು ತನ್ನ ಮರಿ ಅಂತ ಗೊತ್ತಾದರೂ ಕೂಡ ಇಷ್ಟೊಂದು ಪ್ರೀತಿಯಿಂದ ಸಾಕ್ತಾ, ಛೇ, ನಾನು ಇನ್ಮೇಲೆ ಕಾಗೆ ಮೇಲೆ ದ್ವೇಷ ಸಾಧಿಸಬಾರ್ದು, ಕಾಗೆನ ಪ್ರೀತಿಸಬೇಕು ಅಂತ ಕೋಗಿಲೆ ಮನಸ್ಸು, ಗಂಡು ಕೋಗಿಲೆ ಮನಸ್ಸು ಮತ್ತು ಹೆಣ್ಣು ಕೋಗಿಲೆ ಮನಸ್ಸು ಕೂಡ ಬದಲಾಗುತ್ತೆ. ಸ್ನೇಹಿತರೆ, ಇದರಿಂದ ನಾವು ತಿಳ್ಕೊಬೇಕಾದ್ದೇನು ಅಂದರೆ, ಮಾನವೀಯತೆ, ಕರುಣೆ ಅನ್ನೋದು ಪ್ರತಿಯೊಂದು ಪ್ರಾಣಿ ಪಕ್ಷಿನಲ್ಲೂ ಇರುತ್ತೆ. ಆದರೆ ನಾವೇ ಮನುಷ್ಯರು ನಮ್ಮ ಸ್ವಾರ್ಥಕ್ಕೋಸ್ಕರ ಯಾವುದು ನಮಗೆ ಲಾಭನೋ ಅದನ್ನು ಮಾತ್ರ ನಾವು ಉಳಿಸ್ಕೊಳ್ತೀವಿ. ಯಾವುದು ಲಾಭ ಇಲ್ವೋ ಅದು ಅಶಕ್ತರಾಗಿದ್ದರೂ ಸರಿ, ಅಸಹಾಯಕರಾಗಿದ್ದರೂ ಸರಿ, ಎಂಥ ಸ್ಥಿತಿಲಿದ್ರೂ ಸರಿ ಒದ್ದು ಹೊರಗಾಕ್ತೀವಿ. ಇದು ನಮ್ಮ ಒಂದು ಮನೋಭಾವ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನು? ಕಥೆಗೆ ಬೇರೆಯದೇ ಆಯಾಮವನ್ನು ಕೊಟ್ಟು ನಾವು ಸ್ವಲ್ಪ ಬದಲಾವಣೆಯನ್ನು ಮಾಡಿದ್ದೀವಿ. ನಿಮ್ಮ ಒಂದು ಅಭಿಪ್ರಾಯ, ಅನಿಸಿಕೆಯಲ್ಲಿ ಕತೆ ಇನ್ನೂ ಯಾವ ರೀತಿಯಲ್ಲಿ ಮೂಡಿ ಬರಬೇಕಿತ್ತು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಜೊತೆಗೆ ಕತೆ ಇಷ್ಟವಾಗಿದ್ದಲ್ಲಿ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಹಂಚಿ. ಧನ್ಯವಾದಗಳು.